ಹೇಳಿದ್ದು ಪರೋಕ್ಷವಾಗಿ ನನ್ಗೆ ಅರ್ಥ ಆಯ್ತು. ಆದರೆ ಆ ಥರ ಹೇಳಿಕೆಗಳು ನಾವು ನೋಡಕ್ಕೆ ಹೋದರೆ ಇಡೀ ರಾಷ್ಟ್ರದಲ್ಲಿ ಎಷ್ಟೆಲ್ಲ ಹೇಳಿಕೆ ಬರುತ್ತೆ, ಈ ದೇಶ ಏನಾಗ್ಬೇಕು ಹೇಳಿ? ನಾವು ನೀವು ಕೂತ್ಕೊಂಡು ಈ ದೇಶ ತಗೊಂಡಿಲ್ಲ, ಯಾರೋ ನಮ್ಮ ಕೈಲಿ ಕೊಟ್ಟಿದ್ದಾರೆ, ಆದರೆ ಒಳ್ಳೇದು ಮಾಡೋಣ, ಇಲ್ಲ ಅಂದರೆ ಬೇರೆಯವ್ರ ಕೈ ಕೊಟ್ಟು ಹೋಗೋಣ, ನೀವು ಮಾಡ್ರಪ್ಪ ಅಂತ ಹೇಳಿ. ಈ ದೇಶನ ನಾಶನ ಮಾಡಲಿಕ್ಕೆ ಯಾರಿಗೂ ಸಹ ಅಧಿಕಾರ ಇಲ್ಲ. ಮಹಾನ್ಮಾರು ಇಲ್ಲೆಲ್ಲ ಫೋಟೋಗಳು ಹಾಕಿದೀವಿ ನೋಡಿ, ಇವರೆಲ್ಲ ತ್ಯಾಗ ಬಲಿದಾನ ಮಾಡಿ ನಮ್ಮ ಕೈಲಿ ಕೊಟ್ಟಿರ್ತಕ್ಕಂಥದ್ದು. ಯಾವುದೇ ಸಂವಿಧಾನ ಇರಲಿಲ್ಲ ಈ ದೇಶದಲ್ಲಿ. ಸಂವಿಧಾನ ಒಂದು ಬಂದ ಮೇಲೆ ನಿಮಗೂ ರಕ್ಷಣೆ ಇದೆ, ನನಗೂ ರಕ್ಷಣೆ ಇದೆ. ಆದ್ರೇನೂ ಕೂಡ ನಾನು ಹೇಳಬಾರ್ದು, ಆದರೆ ಹೇಳ್ಬಿಡ್ತೀನಿ ಕೇಳಿ. ಇವತ್ತಿಗೂ ಸಹ ಬಲಾಢ್ಯರಿಗೆ ಮಾತ್ರ ಸಂವಿಧಾನದ ಸವಲತ್ತುಗಳು, ಸೌಕರ್ಯಗಳು, ಅದು ಆಶಯಗಳು ಸಿಗ್ತಾ ಇದೆ ವಿನಃ ದುರ್ಬಲರಿಗೆ ಸಿಗ್ತಾ ಇಲ್ಲ ಅನ್ನೋದು ನೋವು ನನ್ನಲ್ಲೂ ಇದೆ. ನಾನೇನೋ ಸ್ವಲ್ಪ ಗಟ್ಟಿಗೆ ಮಾತಾಡ್ತೀನಿ ಅಂತ ಹೇಳಿ ನಾನು ಜೋರಾಗಿ ಮಾತಾಡ್ತಿಲ್ಲ, ಮಾತಾಡೋಕ್ಕೂ ಬಿಡೋದಿಲ್ಲ ಈ ದೇಶದಲ್ಲಿ. ಆ ಥರ ನೋಡಕ್ಕೆ ಹೋದ್ರೆ ಈಗಲೂ ಸಹ ನೀವು ಬನ್ನಿ, ಸದ್ಯ ಅಲ್ಲೆಲ್ಲೋ ದೇವಸ್ಥಾನದಲ್ಲಿ ಶಿವಲಿಂಗ ಇದೆ ಅಂತ ಯಾರೂ ಹೇಳ್ತಾ ಇಲ್ಲ, ಈಗ ಮಸೀದಿನಲ್ಲಿ ಶಿವಲಿಂಗ ಇದೆ ಅಂತ ಯಾರೂ ಹೇಳ್ತಾ ಇಲ್ಲ. ಆದರೆ ಈ ದೇಶದಲ್ಲಿ ಅದಕ್ಕೆ ನಾನು ಹೇಳಿದ್ದು, ಶಶಿನಾಲ ಶರೀಫ್ ಇದ್ದಾರೆ, ಕನಕದಾಸರಿದ್ದಾರೆ, ಬಸವಣ್ಣನವರಿದ್ದಾರೆ, ಬಹಳಷ್ಟು ಜನ ಅನುಯಾಯಿಗಳು ಇರ್ತಕ್ಕಂಥ ಈ ಒಂದು ನೆಲದಲ್ಲಿ ನಾವು ಈ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರೆ ಭಾರಿ ತಪ್ಪಾಗುತ್ತೆ. ಯಾಕಂದ್ರೆ ಹೇಳ್ತೀನಿ ಕೇಳಿ, ತಾವು ಹೇಳಿದ್ದು ನಾವು ಇಲ್ಲಿ ತಪ್ಪು ಅಂತ ಹೇಳೋದಿಲ್ಲ, ಅನ್ಸುತ್ತೆ. ಆದರೆ ಕೆಲವರೆಲ್ಲ ಏನೇನು ಭಾಷಣ ಮಾಡ್ತಾರೆ, ಆ ಭಾಷಣಕ್ಕೆಲ್ಲ ನಾವು ತಲೆ ಕೊಡಕ್ಕೆ ಹೋದ್ರೆ ದೇಶದಲ್ಲಿ ಯಾರೂ ಉಳಿಯೋದಿಲ್ಲ. ಮಹಾತ್ಮ ಗಾಂಧಿ ಅವ್ರದ್ದು ಚರ್ಚೆ ಆಗುತ್ತೆ ಅಂತಂದ್ರು, ಆಗ ಚರ್ಚೆ ಆದಾಗ ನಾನು ಇವೆಲ್ಲ ಮಾತಾಡ್ತೀನಿ. ಯಾಕಂದ್ರೆ ಯಾರೋ ಒಬ್ಬ ಒಂದು ಕಣ್ಣು ಕೀಳ್ತದೆ, ಇನ್ನೊಂದು ಕಣ್ಣು ಕಿತ್ತಂದ್ರೆ ದೇಶ ಕಗ್ಗತ್ತಾಗುತ್ತೆ ಅನ್ನೋದು ಗಾಂಧಿ ಬಹಳ ಹಿಂದೆ ಹೇಳಿದರು. ಆದ್ರಿಂದ ಯಾರೋ ಒಂದು ಮಾಡಿದ್ದಾರೆ ಅಂತ ಹೇಳಿ ಇಷ್ಟೊಂದು ಈ ದೇಶದಲ್ಲಿ ಯಾರು ಏನು ಮಾಡೋಕ್ಕಾಗೋದಿಲ್ಲ. ಬಲಾಢ್ಯರ ಪರ ಕಾನೂನಿದೆ, ಬಲಾಢ್ಯರ ಪರವಾಗಿ ಸಂವಿಧಾನ ಕೆಲಸ ಮಾಡ್ತಾ ಇದೆ ಅನ್ನೋ ನೋವು ನಮ್ಮಲ್ಲಿದೆ. ಅದನ್ನು ಸರಿ ಹೋಗ್ಬೇಕಾದ್ರೆ ಎಲ್ಲರೂ ಸಹ ಒಂದು ಸಭ್ಯ ನಾಗರಿಕರು ಅನ್ಸ್ಕೊಂಡವರು ಇಂಥ ವಿಚಾರಗಳಲ್ಲಿ ನಾವು ಬಹಳ ಸೂಕ್ಷ್ಮವಾಗಿ ಯೋಚನೆ ಮಾಡಿ ಮಾತಾಡಬೇಕಾಗುತ್ತೆ. ಆದ್ರಿಂದ ನನ್ನ ಅನಿಸಿಕೆ ಅಷ್ಟೇ, ವಕ್ಫ್ ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿ ನಾನು ಕೂಡ ನಾಳೆ ಕೊಟ್ಟಿದ್ದೀನಿ ಅಧ್ಯಕ್ಷರಿಗೆ, 1 ಲಕ್ಷ ಜನ ಮಕ್ಕಳು ಅಪೌಷ್ಟಿಕ ಅಂಶದಲ್ಲಿ ನರಳುತ್ತಾ ಇದ್ದಾರೆ. ಅದ್ರ ಬಗ್ಗೆ ಏನು ಚರ್ಚೆ ನಾವು ಮಾಡಿಲ್ಲ.
ವಿಷಯಾಂತರ ಆಗೋದು ಬೇಡ.
ಅಲ್ಲ,
ನೀವು ಹೇಳಲಿಕ್ಕತ್ತೀರಿ,
ಬೇಡ ಬೇಡ ಬೇಡ.
ವಿಷಯಾಂತರ ಅಲ್ಲ.
ಪೂಜಾರವ್ರೆ,
I admit,
ಈ ಸದನ
ಪೂಜಾರವ್ರೆ,
I
ಸದನ
ನೀವು ಈ ಕಡೆ ಮಾತಾಡ್ರಿ.
admit your so many things,
Hariprasad,
ಸದನ ಸದನ
but ನಾವು
ಹರಿಪ್ರಸಾದ್,
ಇರ್ತಕ್ಕಂಥದ್ದು,
ಈಗ
ಪೂಜಾರವ್ರೆ,
ಸದನ
ಯಾಕಾಯ್ತು?
ಒಂದ್ ನಿಮಿಷ, ಒಂದ್ ನಿಮಿಷ.
ಇರ್ತಕ್ಕಂಥದ್ದು, ಸದನ ನಾನು ಹೇಳಾಗ್ತಾ ಇಲ್ಲ.
ಅವ್ರು ಇಲ್ಲದಾಗ ಮಾತಾಡಿ.
ಸದನ ಇರ್ತಕ್ಕಂಥದ್ದು ಜನರ ಜೀವನವನ್ನು ಕಟ್ಕೊಂಡು ಹೋಗ್ತಕ್ಕಂಥ ವಿಚಾರಗಳನ್ನ ಚರ್ಚೆ ಮಾಡಿ ಆದಷ್ಟು ಪರಿಹಾರಗಳನ್ನ ತಂದುಕೊಳ್ಳಿಕ್ಕೆ ಮಾಡಿರ್ತಕ್ಕಂಥದ್ದೇ ವಿನಃ ನಾನು ಎಲ್ಲಿ ಮಾಡ್ತಾ ಇಲ್ಲ. ನೀವು ಬಂದಾಗ ನೀವು ಮಾತಾಡಿ, ನಿಮ್ಮ ಅವಕಾಶ ಸಿಕ್ಕಿದಾಗ ನೀವು ಮಾತಾಡಿ, ನಿಮ್ಮ ಅವಕಾಶ ಸಿಕ್ಕಿದಾಗ ನೀವು ಮಾತಾಡಿ.
ಏಯ್ ಪ್ರಸಾದ್, ಪ್ರಸಾದ್, Keshav, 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 ಏ ಕೇಶವ್,
ನಾನು I am not yielding, I am not yielding, ಆಗೋದಿಲ್ಲ. ನಾನು ಮಾತಾಡುವಾಗ ನೀವು ಕೂತ್ಕೊಳ್ಳಿ, ನೀವು ಮಾತಾಡುವಾಗ ನಾನು ಅಬ್ಜೆಕ್ಟ್ ಮಾಡಲಿಲ್ಲ, ನೀವು
ಇದ್ದವರು ಕಾನ್ಸ್ಟಿಟ್ಯೂಷನ್ಗೆ ಶಕ್ತಿ ಇಲ್ಲ ಅಂದ್ರೆ
ಕೇಶವ್,
ಮಾತಾಡಿ ಯಾರು ಬೇಡ ಅಂತಾರೆ.
ನೀವ್ ಎಷ್ಟು ದುರ್ಬಲರು ಅಂದ್ರೆ ನೀವು ಮಂತ್ರಿ ಆಗಿಲ್ಲದೆ
ಅಧ್ಯಕ್ಷರೇ, ಈ ತರ ಮಾಡಿದ್ರೆ ಹೆಂಗಂತ
ಕೇಶವ್, ನೀವು ಮಾತಾಡ್ಬೇಡ್ರಿ.
ಇರೋದೇ ನಿಮ್ಮ ದುರ್ಬಲತೆ.
ನೋಡಿ, ಇವರೊಬ್ಬರೇ ಮಾತಾಡೋಕೆ ಬರುತ್ತೆ ಅಂತ ಬಿಟ್ಟಿದ್ದಾರೆ.
ಏ ಕೇಶವ್, ರೇ
ಏನ್ರಿ ನೀವು ಏನು ಕಿಮ್ಮತ್ ಐತೆ ನಿಮ್ಗೆ?
ನಾನು ಯಾವುದೋ ಇದ್ರಿಂದ ಬಂದಿಲ್ಲ,
ಈ ಕಡೆ ಮಾತಾಡಿ, ಈ ಕಡೆ ಮಾತಾಡಿ.
ತಿಳ್ಕೊಂಬಿಡಿ. ರಾಜಕಾರಣ ಗೊತ್ತು.
ಹರಿಪ್ರಸಾದ್,
ನಾನೇನೋ ಆಫೀಸ್ ಕ್ಲರ್ಕು, ಆಫೀಸ್ ಪಿಯೋನ ಕೆಲಸ ಮಾಡ್ದವನಲ್ಲ. ನಾನು ಆಫೀಸ್ ಪಿಯೋನು ಕ್ಲರ್ಕ್ ಅಂತ ಕೆಲಸ ಮಾಡ್ದವನಲ್ಲ, ಒಬ್ಬ
ನೋಡ್ಕೊಂಡೇ ಬಂದಿರುವಂತವ್ರು. ನಾವು ಏನ್
ಈಗ ಆ ವಿಚಾರ
ಏ
ಎದುರ್ಕೊಳ್ಳೋದಂತವ್ರಲ್ಲ,
ರಾಜಕೀಯ ವ್ಯಕ್ತಿಯಾಗಿ
ಚರ್ಚೆಗಿರೋದು,
ನಾವು ಎಲ್ಲ ನೋಡ್ಕೊಂಡೇ
ಬಂದಿರ್ತಕ್ಕಂಥವನು.
ಮಾತಾಡೋರ್ಗೆ ಅವಕಾಶ ಕೊಡಿ.
ಪ್ರಸಾದ್,
ಬಂದಿರುವಂತವ್ರು.
ನೋಡಿದ್ದೀನಿ ಅದು ಮಾಡಿರೋದು, ನಾನು ನೋಡಿದ್ದೀನಿ.
ನಾವು ಬೀದಿನಲ್ಲಿ ನಿಂತೆ ಬಂದವರು. ನಾವೇನು ಬೇಕಾಬಿಟ್ಟಿ ಬೆಳೆದು ಬಂದಿಲ್ಲ,
ನಾನೇನು ಪಿಯೋನು ಅಟೆಂಡರ್
ಹರಿಪ್ರಸಾದ್,
ಗೊತ್ತಾಯ್ತಾ?
ಆಗಿ ಇಲ್ಲಿ ಬಂದಿಲ್ಲ, ನಾನು ರಾಜಕೀಯವಾಗಿ ಬಂದಿರ್ತಕ್ಕಂಥವನು.
ಮಾತನಾಡುವಾಗ ಕಾನ್ಸ್ಟಿಟ್ಯೂಷನ್ ಅಂತ ಮಾತನಾಡ್ತಿರಲ್ಲ, ಕಾನ್ಸ್ಟಿಟ್ಯೂಷನ್ ಜಾರಿಗೆ ತಂದವ್ರು ನೀವು.
ವಿದ್ಯಾರ್ಥಿ ವಿದ್ಯಾರ್ಥಿ ಸಂಘಟನೆ ಅಂತ ಹೋರಾಟ ಮಾಡಿ ಬಂದಿರೋ ನಾನು, ಇಡೀ ದೇಶದಲ್ಲಿ ಹೋರಾಟ ಮಾಡಿ ಬಂದಿರೋನು.
ಇನ್ನು ಇಷ್ಟು ದಿನ ಆದ್ರೂ ಕೂಡ ಅದಕ್ಕೆ ಬೆಲೆ ಇಲ್ಲ ಅಂತಂದ್ರೆ ಏನಕ್ಕಿದ್ದೀರಿ?
ಕೇಶವ್,
ನಿಮ್ಮಂತ
ಏನ್ ಮಾಡಿದಿರಿ?
ಕೇಶವ್,
ಎಲ್ಲಾ ಗೊತ್ತು ನನಗೆ,
ರಣಹೇಡಿಗಳಲ್ಲ ನಾನು,
ಏ ಕೇಶವ್,
ನಿಮ್ ಇತಿಹಾಸನೇ ಗೊತ್ತು
ತಿಳ್ಕೊಳ್ಳಿ.
ಕೃಪಾಲಿಂದ ಬಂದಿಲ್ಲ,
ನಮ್ಗೆ.
ಏ ಕೇಶವ್,
ಯಾರು ಹೇಳ್ತೀರಿ?
ಕೃಪಾಲಿಂದ ಬಂದಿಲ್ಲ.
ಇಡನ್ ಅಜೆಂಡಾದಲ್ಲಿ ಒಳಗಡೆ ಬರೋದು ಬೇಡ. ಎಲ್ರಿಗೂ ಸಮಾನವಾಗಿ ಅವಕಾಶಗಳು ಸಿಗೋ ಥರ ಒಂದಷ್ಟು ವಿಚಾರಗಳು ನಡೀತಾ ಇದ್ದಾವೆ. ನಾವು ಇಲ್ಲಿ ಕೂತಿದ್ದೀವಿ. ಏನಕ್ಕೆ ಕೂತಿದ್ದೀವಿ ಅಂದ್ರೆ ಅವರೊಂದು ವಿಚಾರಗಳು ಹೇಳ್ತಿದ್ದಾರೆ, ತಿಳ್ಕೊಳೋದಿದೆ. ನಾವು ಹೊಸದಾಗಿ ಬಂದಿದ್ದೀವಲ್ಲ, ನಿಮ್ಮಷ್ಟಕ್ಕೆ ನೀವು ನಿಮ್ಗೆ ಇಷ್ಟ ಬಂದಾಗ
ಹರಿಪ್ರಸಾದ್, ಹಾಫ್ ಆನ್ ಅವರ್
ಈಗ
ಮಾತಾಡ್ಕೊಂಡ್ರೆ ನಾವು ಹೊಸದಾಗಿ.
ಸಾಕು, ಕೊಡ್ರಿ ಕೊಡ್ರಿ. ಏನ್ ಮಾತಾಡ್ತಾರೆ?
ಪ್ರಶ್ನೆ ರೈತರಿಗೆ, ರೈತಾಪಿ ಜನಗಳಿಗೆ ನೋಟಿಸ್ ಕೊಟ್ಬಿಟ್ಟಿದ್ದೀವಿ ಅಂತ ಹೇಳಿ. ರೈತರ ಬಗ್ಗೆ ಅಷ್ಟೊಂದು ಕಾಳಜಿ ಎಲ್ಲಿಂದ ಸ್ವಾಮಿ? ಸಭಾಧ್ಯಕ್ಷರೇ, ಡೆಲ್ಲಿ ಬಾರ್ಡ್ರಲ್ಲಿ ರೈತ ಸಂಘದವರು ಒಂದು ವರ್ಷಕ್ಕಾದ್ರು 700 ಜನ ಸತ್ತೋದ್ರು. ಒಂದ್ ದಿವಸ ಪ್ರೈಮ್ ಮಿನಿಸ್ಟರ್ ಕರೆದು ಮಾತಾಡಲಿಲ್ಲ ರೈತರಿಗೆ. ಇದೇ ರೈತರು ಹಾವೇರಿನಲ್ಲಿ ಗೊಬ್ಬರ ಕೇಳಕ್ ಹೋದಾಗ ಗುಂಡಿನ ದಾಳಿಗೆ 6 ಜನ ಸತ್ತೋದ್ರು. ತನಿಖೆ ಮಾಡಿಸಿದ್ರು, ಅವರೆಲ್ಲ ರೈತರೆಲ್ಲ ಗುಂಡಾಗಳು ಅಂದ್ಬಿಟ್ರು ರೈತರನ್ನ. ಆ ಕೆಲಸ ನಾವು ಮಾಡಕ್ ಹೋಗೋದಿಲ್ಲ. ಆದ್ರಿಂದ ಸ್ವಲ್ಪ ನಾವು ಯೋಚನೆ ಮಾಡಬೇಕಾಗುತ್ತೆ. ಯಾಕಂದ್ರೆ ಈ ದೇಶವನ್ನ ಕಟ್ಕೊಟ್ಟಿದ್ದಾರೆ. ಯಾಕಂದ್ರೆ ಇವತ್ತು ಒಂದು ಸಮೃದ್ಧ ಕರ್ನಾಟಕವನ್ನ ನಾವು ನೋಡ್ಬೇಕಂದ್ರೆ ಬಹಳಷ್ಟು ಜನ ಅದಕ್ಕೆ ಸ್ಯಾಕ್ರಿಫೈಸ್ ಮಾಡಿದ್ದಾರೆ. ಇನ್ನು ಅದನ್ನು ಮುಂದೆ ತೆಗೆದುಕೊಂಡು ಹೋಗೋದು ಬಿಟ್ಟು ಹಿಂದೆ ತೆಗೆದುಕೊಂಡು ಹೋಗ್ತಾ ಇದ್ದೀರಲ್ಲ, ಅದಾಗಬಾರ್ದು. ಆದ್ರಿಂದ ಏನು ಈ ಒಂದು ಆಪಾದನೆ ಮಾಡಿ 68ರಲ್ಲಿ ಈ ವಿಚಾರವನ್ನು ತಂದಿದ್ದಾರೆ, ಇದು ಸತ್ಯಕ್ಕೆ ದೂರವಾದ್ದು. ರೈತರಿಗಾಗಲಿ ಸಾರ್ವಜನಿಕರಿಗಾಗಲಿ ಯಾವುದೇ ರೀತಿಯ ತೊಂದರೆ ಇಲ್ಲ. ಅದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ನಮ್ಮ ಸಂವಿಧಾನದಲ್ಲಿ ಎಲ್ಲರಿಗೂ ಸಹ ಸಮಾನವಾದ ಹಕ್ಕಿದೆ. 14, 15, 16, 17, 25, 29, 30 ಎಲ್ಲರಿಗೂ ಸಹ ಸಮಾನವಾದ ಹಕ್ಕಿದೆ. ಯಾರೂ ಸಹ ಇದರಲ್ಲಿ ಒಂದೇ ಧರ್ಮಕ್ಕಿಲ್ಲ. ನಾನು ಅದು ಮೊನ್ನೆ ಕೂಡ ಎಲ್ಲೋ ಒಂದು ಕಡೆ ಭಾಷಣ ಮಾಡುವಾಗ ಹೇಳಿದೆ, ಎಲ್ಲ ಧರ್ಮಕ್ಕೂ ಸಹ ರಕ್ಷಣೆ ಕೊಡ್ತಕ್ಕಂಥದ್ದು ಪವಿತ್ರವಾದ ಗ್ರಂಥ ಈ ರಾಷ್ಟ್ರದ ಸಂವಿಧಾನ. ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ. ಏನು ಕಾಂಗ್ರೆಸ್ ಪಕ್ಷ ಆಗ ರಾಜೇಂದ್ರ ಪ್ರಸಾದ್ ಅವರ ನೇತೃತ್ವದಲ್ಲಿ ಈ ಸಂವಿಧಾನವನ್ನು ಅನುಷ್ಠಾನಕ್ಕೆ ತಂದರು, ಅದನ್ನು ನಾವೇ ಅರಸ್ಕೊಂಡು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ಯಾರಿಗೂ ಸಹ ಭೇದ ಭಾವ ಇಲ್ಲ, ಯಾರೂ ಸಹ ಹಂತಕ್ಕ ಪಡಬೇಕಾದಿಲ್ಲ. ಯಾರ ಭೂಮಿ ರೈತರದ್ದಾಗಲಿ ಸಾರ್ವಜನಿಕರದ್ದಾಗಲಿ ಅದನ್ನು ಯಾರು ಪ್ರಶ್ನೆ ಮಾಡೋದಿಲ್ಲ. ನಾವ್ಯಾವುದೋ ದೇವಸ್ಥಾನದಲ್ಲಿ ಮಸೀದಿ ಇದೆ ಅಂತ ಹುಡುಕಕ್ಕೆ ಹೋಗೋದಿಲ್ಲ, ಆ ಮಸೀದಿ ಕೆಳಗಡೆ ಶಿವಲಿಂಗ ಇದೆ ಅಂತ ಹುಡುಕಕ್ಕೆ ಹೋಗೋದಿಲ್ಲ. ಮತ್ತೆ ವಿನಾಕಾರಣ ಬುಲ್ಡೋಸನ್ನು ಉಪಯೋಗ ಮಾಡೋ ಜನ ಅಲ್ಲ ನಾವು. ಕರ್ನಾಟಕದಲ್ಲಿ ನಮ್ಮ ಡೆಡ್ ಬಾಡಿ ಮೇಲೆ ಆಗಬೇಕಾಗುತ್ತೆ. ಆದ್ರಿಂದ ಏನು ಇದನ್ನ ತಂದಿದ್ದಾರೆ ಕರ್ನಾಟಕದಲ್ಲಿ ಈ ಸಾರ್ವಜನಿಕ ಮಹತ್ವದ ವಿಚಾರ ಅಂತ ಹೇಳಿ, ಅದರಲ್ಲಿ ಯಾವುದೇ ರೀತಿಯ ಹುರುಳಿಲ್ಲ. ಇದು ಸತ್ಯಕ್ಕೆ ದೂರವಾಗಿರ್ತಕ್ಕ ಅನ್ನೋದನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಮತ್ತು ಜನಸಾಮಾನ್ಯರಿಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾರೆ. ಧನ್ಯವಾದಗಳು, ನಮಸ್ಕಾರ.
ಪ್ರತಾಪ್ ಸಿಂಹ ನಾಯ್ಕ್, ಪ್ರತಾಪ್ ಸಿಂಹ ನಾಯ್ಕ್.